ಹಾಯ್, ಹಲೋ, ನಮಸ್ಕಾರ, welcome back to the channel. ಇವತ್ತು ಗುರುವಾರ ಆ್ಯಂಡ್ ರಾಯರವಾರ. ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ವ್ಲಾಗನ್ನು ಶುರು ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಬೆಳಗ್ಗೆಯಿಂದ ವ್ಲಾಗ್ ಮಾಡಬೇಕಂತ ಅಂದ್ಕೊಂಡೆ, ಬಟ್ ಆಗಿಲ್ಲ. ನೋಡಿ ಗೈಸ್, ಬಟ್ಟೆ ಹಾಕೊಂಡ, ಬಟ್ ಉಲ್ಟಾ ಪಲ್ಟಾ ಹಾಕೊಂಡಿದ್ದಾನೆ. ಅವನಿಗೆ ನಾಚಿಕೆ ಬೇರೆ ಆಯಿತು ಗೈಸ್. ಹಾಗೆ ಅವನು ಸ್ಕೂಲ್ಗೆ ಹೋಗಿದ್ದಾನೆ ಮಗ. ನಿನ್ನೆ ತ್ರೀ ಫಾರ್ಟಿ ಅಷ್ಟೊತ್ತಿಗೆ ಮನೆಗೆ ಬಂದ ಆಯಿತಾ. ಮನೆಗೆ ಬಂದವನು ಊಟ ಮಾಡ್ದ, ಊಟ ಇಲ್ಲ, ಊಟ ಸ್ವಲ್ಪ ಮಾಡ್ದ ಅಷ್ಟೇ, ಜಾಸ್ತಿ ಮಾಡಲಿಲ್ಲ. ಸ್ವಲ್ಪ ಹೊತ್ತು ಆಟ ಆಡ್ದ. ಮತ್ತು ಸಂಜೆ ಐದು ಗಂಟೆ ಅಷ್ಟೊತ್ತಿಗೆ ಸ್ನಾನ ಮಾಡಿಸಿ ಸ್ವಲ್ ಅಲ್ಲ ಫಸ್ಟಿಗೆ ಊಟ ಮಾಡ್ದೆ, ಮತ್ತು ಸ್ನಾನ ಮಾಡಿಸಿ ಆದಮೇಲೆ ಮಲ್ಕೊಂಡ ಗೈಸ್. ಐದುವರೆಗೆ ಮಲ್ಕೊಂಡವನಿಗೆ ಎದ್ದೇ ಇಲ್ಲ, ಅಷ್ಟು ಜೋರು ನಿದ್ದೆ ಅವನಿಗೆ ನಿನ್ನೆ. ಅಂದರೆ ಏನಾಯ್ತು ಅಂತ ಹೇಳಿದರೆ, ಮೊನ್ನೆ ಫೈವ್ ತರ್ಟಿಗೆ ಎದ್ದಿದ್ದ, ನಿನ್ನೆ ಕೂಡ ಫೈವ್ ತರ್ಟಿಗೆ ಎದ್ದ. ಆ್ಯಂಡ್ ಸ್ಕೂಲಲ್ಲಿ ಫಸ್ಟ್ ಡೇ ಅಲ್ವಾ ನಿನ್ನೆ, ಏನು ಆಫ್ಟರ್ನೂನ್ ಕೂಡ ಇದ್ದಿದ್ದು, ಸೊ ನಿದ್ದೆ ಕೂಡ ಬರಲಿಲ್ಲ ಅಂತೆ. ಮಕ್ಕಳೆಲ್ಲ ಆಟ ಆಡಿಸ್ತಾ ಇದ್ರು, ಏನೋ ಹೇಳ್ದ ನಿದ್ದೆ ಬಂದಿಲ್ಲ ಸ್ಕೂಲಲ್ಲಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಇಷ್ಟು ಫೈವ್ ತರ್ಟಿಗೆ ಮಲಗ್ದವನು ನೈಟ್ವರೆಗೂ ಎದ್ದಿಲ್ಲ. ಮತ್ತೆ ನೈನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಸ್ವಲ್ಪ ಎಬ್ಬರಿಸಿ ನಿದ್ದೆ ಕಣ್ಣಲ್ಲಿ ಊಟ ಮಾಡಿಸಿದೆ. ಆ್ಯಂಡ್ ಊಟ ಕೂಡ ಸ್ವಲ್ಪ ಮಾಡ್ದೆ ಸಾಕು ಅಂತ ಹೇಳ್ದೆ, ಹಾಗೆ ಒತ್ತಾಯ ಮಾಡಲಿಲ್ಲ. ಆವಾಗಲೂ ಊಟ ಮಾಡಿ ಮಲ್ಕೊಂಡ. ಮಲ್ಕೊಂಡವನು ಬೆಳಿಗ್ಗೆನೇ ಎದ್ದಿದ್ದು ಗೈಸ್. ಅಷ್ಟು ಜೋರು ನಿದ್ದೆ ಆಯಿತಾ. ಅಂದರೆ ಟೂ ಡೇಸ್ ಸ್ವಲ್ಪ ಬೇಗ ಎದ್ದಿದ್ದ ಅಲ್ವಾ ಬೆಳಿಗ್ಗೆ, ಅದೊಂದು ರೀಸನ್. ಅದಕ್ಕೆ ಅಷ್ಟು ಜೋರು ನಿದ್ದೆನ ಒಂದೇ ಸಲ ಮಾಡ್ಕೊಂಡ್ಬಿಟ್ಟ. ಇವತ್ತು ಬ್ರೇಕ್ಫಾಸ್ಟಿಗೆ ಸಿಂಪಲ್ ಆಗಿ ಪುಳಿಯೋಗರೆ ಮಾಡ್ಕೊಂಡಿದ್ದೆ. ಬ್ರೇಕ್ಫಾಸ್ಟ್ ಆಗಿ ಸ್ನ್ಯಾಕ್ಸ್ಗೆ ಏನಾದರೂ ಡಿಫ್ರೆಂಟಾಗಿ ಮಾಡಬೇಕು ಅಂತ ಹೇಳಿ ಅಂದ್ಕೊಳ್ತೀನಿ, ಬಟ್ ಆಗಲ್ಲ. Because ಏನಾದರೂ ಡಿಫ್ರೆಂಟಾಗಿ ಮಾಡಬೇಕು ಅಂದರೆ ಎಲ್ಲ ಐಟಮ್ ಇರಬೇಕು, ಅಟ್ಲೀಸ್ಟ್ ತರಕಾರಿನಾದರೂ ಬಗೆ ಬಗೆ ಇರಬೇಕು. ಬಟ್ ನಾನು ಮೊನ್ನೆ ಒಂದು ಸಲ ತಗೊಬಂದಿದ್ದೆ ಅಲ್ವಾ, ಅದು ಸ್ವಲ್ಪ ಇದೆ, ಅದನ್ನು ಇವತ್ತು ಪದಾರ್ಥ ಮಾಡ್ಕೋಬೇಕು. ಇವಾಗ ಟೈಮ್ ಆಗಿದೆ ಟ್ವೆಲ್ ಆಗ್ತಾ ಬಂತು ಗೈಸ್. ಇನ್ನು ಸಾಂಬಾರು ಮಾಡಬೇಕು, ಅನ್ನ ಆಗ್ತಾ ಇದೆ. ಸಾಂಬಾರಿಗೆ ರಾಜ್ಮಾ ಮತ್ತು ಕಾಲಿಫ್ಲವರ್ ಇವಾಗ ಮಾಡೋಣ. ಇಲ್ಲಿ ನೋಡಿ ಗೈಸ್, ರಾಜ್ಮಾ ಕಾಳನ್ನು ಬೆಳಗ್ಗೆ ನೆನೆಸಿಟ್ಟಿದ್ದೆ. ನೈಟ್ ನೆನೆಸಿಡ್ಬೇಕಿತ್ತು, ನೆನಪಾಗಿಲ್ಲ, ಬೆಳಗ್ಗೆ ನೆನೆಸಿಟ್ಟಿದ್ದೆ. ಇವಾಗ ಇದನ್ನು ಬೇಯಿಸ್ಕೊಳ್ತೀನಿ, ಒಂದು ಆರು ವಿಷಲ್ ಹಾಕ್ಕೊಳ್ತೀನಿ. ಹಾಗೆ ಇದನ್ನು ಸ್ವಲ್ಪ ಬಿಸಿ ನೀರಲ್ಲಿ ಸ್ವಲ್ಪ ಹೊತ್ತು ಹಾಗೆ ಇಡಬೇಕು. ಇದನ್ನು ಮತ್ತೆ ಹಾಕ್ಕೊಂಡ್ರೆ ಸಾಕು. ಇವಾಗ ಇದನ್ನು ವಿಷಲ್ ಬರೆಸ್ಕೊಳ್ಳೋಣ ಆಯಿತಾ. ಇದು ಆರರಿಂದ ಏಳು ವಿಷಲ್ ಬರೆಸ್ಕೊಳ್ತೀನಿ. ಪದಾರ್ಥಕ್ಕೆ ಇಷ್ಟು ಏನು ಎಲ್ಲ ಮೆಣಸು, ಕೊತ್ತಂಬರಿ, ಜೀರಿಗೆ, ಕಡಲೆಬೇಳೆ, ಬೆಳ್ಳುಳ್ಳಿ, ಈರುಳ್ಳಿ, ಹುಳಿ ಇಷ್ಟು ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಆಯಿತಾ. ಹಾಗೆ ತೆಂಗಿನಕಾಯಿ ನೋಡಿ, ಒಂದೂವರೆ ಕಡಿ ಆಗೋಷ್ಟು ತೆಂಗಿನಕಾಯಿ ತಗೊಂಡಿದ್ದೀನಿ. ಇದನ್ನು ಇವಾಗ ಸ್ವಲ್ಪ ಫ್ರೈ ಮಾಡಿಕೊಂಡು ರುಬ್ಕೊಂಡ್ರೆ ಆಯಿತು. ನಮಸ್ತೆ ನೋಡಿ ಗೈಸ್. ರಜ್ಜು ಬಾ.
ಫುಲ್ಲು ಬಿಸಿಲು ಆ್ಯಂಡ್ ಸೆಕೆ ಕೂಡ ಇದೆ, ತುಂಬ ಸೆಕೆ. ಆ್ಯಂಡ್ ಮಗ ನೋಡಿ ಗೈಸ್, ಇಲ್ಲಿ ಅವನಿಗೆ ಗೊಂಬೆ ಬೇಕಂತೆ, ಬಟ್ ನೋಡಲಿಕ್ಕೆ ಜನ ಇಲ್ಲ. ಅವನು ಹೊರಗಡೆ ಆಟಾಡ್ತಾ ಇದ್ದಾನೆ. ಫುಲ್ಲು ಬಿಸಿಲಾಯ್ತಾ, ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ದೀನಿ ಬೆಳಿಗ್ಗೆನೆ. ಒಂದು ಕುಕ್ಕರ್ ವಿಶಿಲ್ ಆಗ್ತಾ ಇದೆ. ಆ, ಮಸಾಲೆ ಎಲ್ಲ ಫ್ರೈ ಮಾಡ್ಕೊಂಡಿದ್ದೆ. ಎಷ್ಟು ಬಿಸಿಲು ಗೊತ್ತಾ ಗೈಸ್, ಇವನು ಬಿಸಿಲಲ್ಲಿ ಆಟ ಆಡ್ತಾ ಇದ್ದಾನೆ. ಮತ್ತೆ ಬಿಳಿ ಆಗ್ಬೇಕಂತ ಅವನಿಗೆ. ಬಿಸಿಲಲ್ಲಿ ಓಡಾಡ್ತಾನೆ, ಮತ್ತೆ ಕಪ್ಪಾಗ್ತಾನೆ, ಮತ್ತೆ ವಾಪಸ್ ಬಿಳಿ ಆಗ್. ನೀನಿನ್ನು ಬಿಳಿ ಆಗ್ತೀಯಾ? ಹಾ, ಮ ಬಿಸಿಲಾಗ ಓಡಾಡಿದ್ರೆ ಕಪ್ಪಾಗ್ತೀಯ ನೀನು. ಒಳಗಡೆ ಟಿ ವಿ ಇಟ್ಟಿದ್ದಾನೆ ಗೊಂಬೆ ಬೇಕು ಅಂತೇಳಿ. ಇವನು ಇಲ್ಲಿ ಬಿಸಿಲಲ್ಲಿ ಆಟ ಆಡ್ತಾ ಇದ್ದಾನೆ, ಕಪ್ಪಾಗಿ ಹೋಗಿದ್ದಾನೆ ಬಿಸಿಲಿಗೆ ಹೋಗಿ. ಇವನೆಂತ ಮಾಡ್ಬೇಕು ಹೇಳಿ? ಬಿಳಿ ಆಗ್ಬೇಕಂತೆ, ಮತ್ತೆ ವಾಪಸ್ ಬಿಸಿಲಿಗೆ ಹೋಗ್ತಾನೆ. ಈ ದೀಪಾವಳಿಗೆ ಅವನಿಗೆ ಮೂರು ವರ್ಷ ಆಗ್ತದೆ ಗೈಸ್, ಮತ್ತೆ ಅಂಗನವಾಡಿಗೆ ಹಾಕ್ಬೇಕು. ಭಾರಿ ಜೋರಾಗಿದ್ದಾನೆ ಅವನು, ಭಾರಿ ಅಂದರೆ ಭಾರಿ ಜೋರಾಗಿದೆ. ಇವತ್ತು ಬೆಳಿಗ್ಗೆ ನೆಲ್ಲಿಕಾಯಿ ಜ್ಯೂಸ್ ಮಾಡೋಕ್ಕಾಗಿಲ್ಲ, ಸೊ ಇವಾಗ ಮಾಡ್ತಾ ಇದ್ದೀನಿ. ಇವತ್ತು ಒಂದೇ ಒಂದು ನೆಲ್ಲಿಕಾಯಿ ಹಾಕೊಂಡಿದ್ದೆ, ಎರಡು ಹಾಕೊಂಡಿಲ್ಲ. ಅವನಿಗೂ ಕೂಡ ನೆಲ್ಲಿಕಾಯಿ ಜ್ಯೂಸ್ ಬೇಕಂತೆ ಗೈಸ್. ನೋಡಿ ಗೈಸ್, ಫೈನಲಿ ರಾಜ್ಮಾ ಕಾಳು ಬೆಂದಿದೆ, ಚೆನ್ನಾಗಿ ಬೆಂದಿದೆ ಆಯ್ತು. ಅವಾಗ ಬಿಸಿನೀರಲ್ಲಿ ಹಾಕಿದ್ದಂತ ಕಾಲಿಫ್ಲವರ್ ಹಾಕೊಂಡು ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಈರುಳ್ಳಿ ಹಾಕ್ತಾ ಇದ್ದೀನಿ. ಗೈಸ್, ಇವನು ಫ್ರೆಶ್ ಅಪ್ ಆಗಿ ಬಂದ, ಎಲ್ಲ ಕಣ್ಕೊಪ್ಪು ಬಟ್ಟೆ ಎಲ್ಲ ಹಾಕೊಂಡು. ಇವನಿಗೂ ಕೂಡ ನೆಲ್ಲಿಕಾಯಿ ಜ್ಯೂಸ್ ಬೇಕೇ ಬೇಕು ಅಂತ ಹೇಳಿ ಕುಡಿತಾ ಇದ್ದಾನೆ. ಅವನಿಗೆ ಸ್ವಲ್ಪ ಕುಡಿಯುವಾಗನೇ ಹುಳಿ ಹುಳಿ ಆಯ್ತು, ಆದ್ರೂ ಕೂಡ ಒಂದ್ಸಲ ಹೇಗಿರುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ಕ್ಯೂರಿಯಾಸಿಟಿ ಅವನಿಗೆ, ಅದಕ್ಕೆ ಅವ್ನು ಬೇಡ ಅಂತ ಹೇಳ್ದೆ. ಅದಕ್ಕೆ ನಾನು ಫೈನಲಿ ಗೈಸ್, ಇದು ಮೂರನೇ ದಿವಸ ನೆಲ್ಲಿಕಾಯಿ ಜ್ಯೂಸ್ ಕುಡಿತಾ ಇರೋದು. ಇವಾಗ ಫ್ರೆಶ್ ಅಪ್ ಆಗಿ ಇವಾಗ ಬರಲಿಕ್ಕೆ ಕೂತಿದ್ದೇನೆ. ಎಲ್ಲ ರಜ್ಜು ನೋಡಿ ಗೈಸ್, ಎಲ್ಲ ಕಲರ್ಫುಲ್ ಕಲರ್ಫುಲ್ ಆಗಿದೆ. ಇವಾಗ ಇದಕ್ಕೆ ಉಪ್ಪು ಹಾಕ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕೊಂಡು ಈ ತರ ಸಾರು ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಕುದ್ರೆ ಅಂಡ್ ಕೊನೆಗಾಗಿ ಒಗ್ಗರಣೆ ಹಾಕೊಂಡ್ರೆ ಆಯ್ತು. ಚೆನ್ನಾಗಿ ಕುದಿತ್ತು, ಹಾಗೆ ಒಗ್ಗರಣೆ ಕೂಡ ಕೊಟ್ಕೊಂಡೆ ಸಿಂಪಲ್ ಆಗಿ. ಫ್ಲವರ್ ಸಾರು ರೆಡಿ. ಸಾರನೆ ಪಾಯಸ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಅಕ್ಕಿ ನೆನೆಸಿಟ್ಟಿದ್ದೀನಿ. ತುಂಬ ದಿನ ಆಯಿತು ಸ್ವೀಟ್ ರೆಸಿಪಿ ಮಾಡಿದೆ. ಹಾಗೆ ಹಳೇ ಕಾಲದ ರೆಸಿಪಿ ಅಂತೆ, ನನ್ಗೆ ಗೊತ್ತೇ ಇರಲಿಲ್ಲ, ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಆ್ಯಂಡ್ ಅಮ್ಮ ಹೇಳಿದರು, ಮೊನ್ನೆಯಿಂದ ಹೇಳ್ತಿದ್ದಾರೆ ಸಾರನೆ ಪಾಯಸ ಮಾಡೋಣ ಸಾರನೆ ಪಾಯಸ ಮಾಡೋಣ ಅಂತ ಹೇಳ್ಬಿಟ್ಟು. ಏನಂತ ಕೇಳಿದಾಗ ಈ ಥರ ಈ ಥರ ಮಾಡೋದು ಅಂತ ಹೇಳಿದ್ರು. ಅದಕ್ಕೆ ಇವತ್ತು ಸಾರಣೆ ಪಾಯಸ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ತುಂಬ ಸಿಂಪಲ್ ಗೈಸ್. ಈ ಪಾಯಸ ಮಾಡಲಿಕ್ಕೆ ಕಾಯಿ ಹಾಲು ಬೇಕು. ಹಾಗೆ ಒಂದು ಗಡಿ ಆಗುವಷ್ಟು ತೆಂಗಿನಕಾಯಿ ತುರಿ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಕಾಯಿ ಹಾಲನ್ನು ತೆಕ್ಕೊಂಡ್ರೆ ಆಯಿತು. ತುಂಬ ಚೆನ್ನಾಗಾಗುತ್ತೆ ಅಂತ ಈ ಒಂದು ಪಾಯಸ. ಇಲ್ಲಿ ನೋಡಿ, ಇಷ್ಟು ತೆಂಗಿನಕಾಯಿ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ತೀನಿ ನೈಸಾಗಿ. ಅಕ್ಕಿ ಕಡಿತಾ ಇದ್ದೀನಿ, ಇಡ್ಲಿ ಅಕ್ಕಿ ತಗೊಂಡಿದ್ದೀನಿ. ಇದನ್ನು ಮಾತ್ರ ಸ್ವಲ್ಪ ಗಟ್ಟಿಯಾಗಿ ರುಬ್ಕೋಬೇಕು ಆಯಿತಾ. ಅಕ್ಕಿಯನ್ನು ಈ ಥರ ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ. ಹಾಗೆ ಕಾಯಿ ಹಾಲು, ಇದು ಸ್ವಲ್ಪ ತೆಳು ಹಾಲು ಆಯಿತಾ. ಎರಡನೇ ಸತಿ ತೆಗೆದಿರುವಂತಹ ಹಾಲು ತೆಂಗಿನಕಾಯಿದು. ಇವಾಗ ನೀರಿಟ್ಟಿದ್ದೀನಿ ಬಿಸಿ ಆಗಲಿಕ್ಕೆ. ಇವಾಗ ಈ ಥರದೊಂದು ಪಾತ್ರೆ ಬೇಕಾಯ್ತಾ. ನೀರು ಕುದೀತಾ ಇದೆ ಅಲ್ವಾ, ಇವಾಗ ಈ ಥರ ಹಾಕ್ಬೇಕು.
ಹುಳ ಉಂಟಾ ಅಂತೀರ ಉಂಟಾ ಉಂಟಾ ತಿನ್ನಿ ಹುಳ ಉಂಟಾ ಅಂತ ಅದೊಂದು ಬೆಲ್ಲ ಬಿಸಾಕಿದೆ ಕೈ ಸಿಗ್ತದೆ. ತಿನ್ನುಂಟು ಹುಳ ಮನೆ ತಿನ್ನು ನಂಗೆ ಗೊತ್ತಾಗ್ತಲ್ಲ ತಿನ್ನೋಳಪ್ಪ.
ಇವಾಗ ಇದಕ್ಕೆ ಕಾಯಿ ಹಾಲು ಹಾಕ್ತಾ ಇದ್ದೀನಿ. ಗೈಸ್, ಇದಕ್ಕೆ ಸ್ವಲ್ಪ ಉಪ್ಪು, ಒಂದೆರಡು ಕಾಳು ಉಪ್ಪು ಹಾಕಿದ್ದೀನಿ. ಬೆಲ್ಲ ಇಲ್ಲ ಆಯ್ತಾ ಗೈಸ್, ಬೆಲ್ಲ ಇತ್ತು ತುಂಬ ದಿನ ಆಗಿತ್ತು ಆಯ್ತಾ, ಅದು ಒಳ್ಳೇದಿರ್ಲಿಲ್ಲ. ಅದಕ್ಕೆ ಇವಾಗ ಸಕ್ಕರೆ ಹಾಕ್ಬೇಕಷ್ಟೇ. ನಾನು ಬೆಲ್ಲ ಉಂಟಂತಾನೆ ಹೇಳಿ ಪಾಯಸ ಮಾಡೋದಕ್ಕೆ ಬಂದಿದ್ದು, ಬಟ್ ಬೆಲ್ಲ ನೋಡಿದ್ರೆ ಥರ ಆಗಿತ್ತು. ಅದಕ್ಕೆ ಬೆಲ್ಲ ಬೇಡ, ಸಕ್ಕರೆ ಹಾಕ್ತಾ ಇದ್ದೀನಿ. ನೋಡಿ ಈ ಥರ ಆಗಿದೆ. ಇದಕ್ಕೆ ಇನ್ನು ಉಳಿದಿರುವಂತಹ ಗಟ್ಟಿ ಹಾಲನ್ನು ಹಾಕ್ತಾ ಇದ್ದೀನಿ. ಇದು ಸಕ್ಕರೆ ಹಾಕೊಳ್ಳುವ, ಕಲ್ ಸಕ್ಕರೆ ಉಂಟು ಗೈಸ್, ಕಪ್ಪು ಕಲ್ ಸಕ್ಕರೆ, ಅದನ್ನು ಸಹ ಹಾಕ್ತಾ ಇದ್ದೀನಿ. ಇದಕ್ಕೆ ಇವಾಗ ಬೆಲ್ಲ ಹಾಕಿದ್ರೆ ಕಲರ್ ಆದರೂ ಚೇಂಜ್ ಆಗ್ತಾ ಇತ್ತು, ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡಿದ್ದು. ಇದೇ ರೀತಿ ಮಾಡೋದು, ಬಟ್ ಬೆಲ್ಲ ಹಾಕಿದರೆ ಒಳ್ಳೇದಿತ್ತು. ಪರವಾಗಿಲ್ಲ, ಎಂತ ಮಾಡೋದಲ್ಲ, ಕಲ್ ಸಕ್ಕರೆ ಕರಗಬೇಕಷ್ಟೇ. ಅದೊಂದು ಸ್ವಲ್ಪ ಕುದ್ರೆ ಪಾಯಸ ಆಗುತ್ತೆ. ಇಲ್ಲಿ ನೋಡಿ, ಫೈನಲಿ ಪಾಯಸ ರೆಡಿ ಆಗ್ತಾ ಇದೆ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ. ಒಗ್ಗರಣೆ ಆಗ್ತಾ ಇದೆ ತುಪ್ಪದಲ್ಲಿ. ಪಾಯಸ ರೆಡಿ ಗೈಸ್, ರೆಡಿ. ನಾನಂತೂ ಫಸ್ಟ್ ಟೈಮ್ ಮಾಡ್ತಾ ಇರೋದು, ತುಂಬ ಚೆನ್ನಾಗಿದೆ ಮಾತ್ರ. ಗೈಸ್, ಇವಾಗ ಸಾರಣೆದ ಪಾಯಸನ ಟೇಸ್ಟ್ ನೋಡ್ತಾ ಇದ್ದೀನಿ. ನಾನಂತೂ ಫಸ್ಟ್ ಟೈಮ್ ಮಾಡಿದ್ದು, ನಾನು ಕೇಳಿದ್ದು ಕೂಡ ಇದನ್ನು ಫಸ್ಟು ಅಮ್ಮ ಹೇಳಿದ್ದಾಯ್ತಾ. ಬೆಲ್ಲ ಹಾಕಿದರೆ ಇನ್ನೂ ಚೆನ್ನಾಗಾಗ್ತಿತ್ತೇನೋ ಗೊತ್ತಿಲ್ಲ, ಬಟ್ ಸಕ್ಕರೆ ಮತ್ತು ಕಲ್ ಸಕ್ಕರೆ ಹಾಕಿದ್ದು. ಬೆಲ್ಲ ಇದೆ ಅಂತ ಅಂದ್ಕೊಂಡೇ ಮಾಡಿದ್ದು, ಬಟ್ ಅದು ತುಂಬ ಟೈಮ್ ಆಗಿತ್ತು. ನೆಕ್ಸ್ಟ್ ಟೂ ಮಂತ್ ಆಯಿತು ಅನಿಸುತ್ತೆ ಅದು ಹಾಗೆ ಸ್ವಲ್ಪ ನೀರು ನೀರಾಗಿತ್ತು ಬೆಲ್ಲ, ಅದಕ್ಕೆ ಬೇಡ ಅಂತ ಸಕ್ಕರೆ ಮತ್ತು ಕಲ್ ಸಕ್ಕರೆ ಹಾಕಿದ್ದು. ನಿಜವಾಗ್ಲೂ ತುಂಬ ಚೆನ್ನಾಗಾಗಿದೆ ಗೈಸ್.
ಅಂತೂ ತುಂಬಾ ಚೆನ್ನಾಗಾಗಿದೆ. ನಾನಂತೂ ಫಸ್ಟ್ ಟೈಮ್ ತಿಂತಾ ಇರೋದು ಸಾರಣೆ ಪಾಯಸ. ಅಮ್ಮ ನಿನ್ನೆ ಮೊನ್ನೆ ಹೇಳ್ತಾ ಇದ್ರು ಸಾರಣೆ ಪಾಯಸ ಮಾಡ್ಬೋದಿತ್ತು ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ಹೇಗೆ ಅಂತ ಕೇಳಿ ಮಾಡಿದ್ದು. ಬಟ್ ಅದಕ್ಕೆ ಬೆಲ್ಲ ಹಾಕಿ ಮಾಡಿದರೆ ಒಂದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಬರ್ತಿತ್ತೇನೋ, ಬಟ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಬೆ ಕಲ್ ಸಕ್ಕರೆ ಮತ್ತು ಸ್ವಲ್ಪ ಸಕ್ಕರೆ ಹಾಕಿನೇ ಮಾಡಿತ್ತು. ತುಂಬ ಚೆನ್ನಾಗಾಗಿದೆ ನಿಜವಾಗ್ಲೂ. ಸೊ ಇವಾಗ ಊಟ ಮಾಡ್ಬೇಕು ಗೈಸ್. ಸ್ವಲ್ಪ ಪಾಯಸ ತಿಂದೆ, ಚೆನ್ನಾಗಿತ್ತು ಮಾತ್ರ. ಆ್ಯಂಡ್ ಇವಾಗ ಮಗ ತಿಂತಾ ಇದ್ದಾನೆ ಪಾಯಸ. ನೋಡಿ ಪಾಯಸ ತಿಂತಾ ಇದ್ದಾನೆ. ತಿನ್ನು. ಸೊ ಒಂದು ಇನ್ನೂ ಕೂಡ ಊಟ ಆಗಿಲ್ಲ. ಪಾಯಸ ಮಾಡಲಿಕ್ಕೆ ಹೊರಡಬೇಕಾದ್ರೆ ಪಾಯಸ ಮಾಡು, ಫಸ್ಟ್ ಪಾಯಸ ತಿಂತೀನಿ ಅಂತಲೇ ಹೇಳಿದ್ದ. ಹಾಗೆ ಪಾಯಸನೇ ತಿಂತಾ ಇದ್ದಾನೆ, ಮತ್ತೆ ಊಟ ಮಾಡ್ತಾನಂತೆ. ಸೊ ತುಂಬ ಟೈಮ್ ಆಗಿತ್ತು ಪಾಯಸ ಎಲ್ಲ ಮಾಡಿದೆ. ಹಾಗೆ ಗೈಸ್ ಊಟ ಎಲ್ಲ ಆಯಿತು. ಇವಾಗ ಒಂದು ಮೀಶೋಯಿಂದ ಒಂದು ಪಾರ್ಸೆಲ್ ಬಂದಿದೆ ನೋಡಿ. ತುಂಬ ದಿನ ಆಯಿತು ಆರ್ಡ್ರ್ ಮಾಡಿ, ಇವತ್ತು ಬಂದಿದೆ. ಯಾಕೆ ಆರ್ಡ್ರ್ ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ ಗೈಸ್. ಒಂದು ಇನ್ಸ್ಟಾಗ್ರಾಮಲ್ಲಿ ಒಬ್ರು ಹಾಕಿದ್ರು ಈ ಥರದ್ದು ಚೆನ್ನಾಗಿದೆ ಅಂತೇಳ್ಬಿಟ್ಟು, ದೊಡ್ಡ ಸೈಜ್. ಅದಕ್ಕೆ ಅದನ್ನು ನೋಡಿ ಒಂದಿರಲಿ ಯಾವಾಗಕ್ಕಾದ್ರೂ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೀನಿ. ಕ್ವಾಲಿಟಿ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡಬೇಕಷ್ಟೇ. ಇದಕ್ಕೆ ಟೂ ತರ್ಟಿ ರುಪೀಸ್ ಆಯಿತಾ ಗೈಸ್. ಸ್ಕ್ರೀನ್ ಏನಾದರೂ ಫಂಕ್ಷನ್ ಇದ್ದಾಗ ಅದಕ್ಕೆಲ್ಲ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೆ. ನೋಡೋಣ ಇವಾಗ ಹೇಗಿದೆ ಅಂತ ಹೇಳ್ಬಿಟ್ಟು.
ನಾನು
ಈ ಥರ ಇದೆ,
ಇನ್ನೊಂದು
ವಾಷೇಬಲ್ ಅಂತ ಹೇಳಿ ತಗೊಂಡಿದ್ದೆ ಆಯ್ತಾ ಗೈಸ್. ಬಟ್ಟೆದ್ದು ತುಂಬ ಚೆನ್ನಾಗಿದೆ ಮಾತ್ರ. ನೋಡಿ ಗೈಸ್, ಫುಲ್ ಉದ್ದ ಇದೆ ಆಯ್ತಾ. ನೋಡಿ ಗೈಸ್, ಈ ಥರ ಇದೆ. ಇದು ಇನ್ನೂ ಉದ್ದ ಇದೆ ಆಯ್ತಾ, ಉದ್ದ ಇದೆ, ಈ ಥರ ಇದೆ. ವಾಶ್ ಕೂಡ ಮಾಡ್ಬೋದಂತೆ, ವಾಷೇಬಲ್. ತುಂಬ ಚೆನ್ನಾಗಿದೆ. ಫೈನಲಿ ನನಗೆ ಇಷ್ಟ ಆಯಿತು. ಬಟ್ ಇದು ಸೈಡ್ ನೋಡಿ ಗೈಸ್, ಇದಕ್ಕೆ ಕರೆ ಹಾಕಬೇಕಷ್ಟೆ, ಬಟ್ಟೆದಲ್ವಾ, ನಮಗೂ ಕೂಡ ಮಾಡ್ಬೋದು. ಇದು ಈ ಥರ ನೂಲು ಹೋಗುತ್ತೆ, ಇದನ್ನು ಈ ಥರ ಸ್ಟಿಚ್ ಮಾಡಬೇಕಷ್ಟೇ ಈ ಥರ ಸೈಡಿಗೆ. ಬಟ್ ಕ್ಲೋಸ್ ಆಗಿರೋದ್ರಿಂದ ತುಂಬ ಚೆನ್ನಾಗಿದೆ ಕ್ವಾಲಿಟಿ.
ಚಪಾಚ ಚ.
ಹಾಗೆ ಇವತ್ತಿನ ವ್ಲಾಗ್ ಕೂಡ ಇಷ್ಟೇ ಗೈಸ್. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. ಮತ್ತೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.